ಅರೆ, ನಮ್ಮ ಮನೆಗೊಂದು ಪುಟ್ಟ ಡಾಕ್ಟರ್ ಬಂದ್ಬಿಟ್ಟಿದೆ.
ಡಾಕ್ಟ್ರೇ, ಇದು ನಿಮ್ಮ ಆಸ್ಪತ್ರೆನಾ?
ಹೌದು, ನೀವೆಲ್ಲ ನನ್ನ ಪೇಷಂಟು.
ಹಾಗಾದ್ರೆ ನಾನೇ ಮೊದಲನೇ ಪೇಷಂಟ್.
ಸುಮಿತ್ರಾ, ಅವಳು ಯಾಕೆ ನಮಸ್ಕಾರ ಮಾಡ್ತಾ ಇದ್ದಾಳೆ ಗೊತ್ತಾಯ್ತಾ?
ಗೊತ್ತಿಲ್ಲ ರೀ, ಯಾಕೆ?
ನಿನ್ ದಪ್ಪ ಚರ್ಮಕ್ಕೆ ಸೂಜಿ ಚುಚ್ಕೊಂಡ್ರೆ ತೆಗಿಯಕ್ಕಾಗಲ್ಲ, ಅದಕ್ಕೆ.
ಉಸಿರು ತಗೊಳ್ಳಿ, ಉಸಿರು ಬಿಡಿ.
ದೀಪು, ಯಾಕೆ ಅಷ್ಟೊಂದು ಗಂಭೀರವಾಗಿದೆಯಾ?
ಡಾಕ್ಟ್ರು ಎಲ್ಲ ಹೀಗೆ ಇರ್ತಾರೆ ತಾತ.
ಅಂದ್ಹಾಗೆ ಡಾಕ್ಟರ್, ನಂಗೇನ್ ಕಾಯಿಲೆ?
ಅಮ್ಮಮ್ಮ, ನೀವು ಚೆನ್ನಾಗೇ ಇದ್ದೀರಾ?
Thank you doctor.
Deepu, ಆಗಲೇ ಕೈ ಮುಗಿದಿಯಲ್ಲಮ್ಮ, ಮತ್ತೆ ಕೈ ಮುಗಿತಾ ಇದೆಯಾ?
ವಿಮಲಾ ಅಜ್ಜಿಗೆ ತುಂಬಾ ದಿನದಿಂದ ಹುಷಾರಿಲ್ಲ. ಯಾರಾದ್ರೂ ಸಹಾಯ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು ಅಂದ್ರೆ ಆ ದೇವ್ರ ಆಶೀರ್ವಾದ ಬೇಕಂತೆ. ಅಕಸ್ಮಾತ್ ಆ ದೇವರಿಗೆ ತನ್ನ ಆಶೀರ್ವಾದ ಮಾಡೋದು ಮರ್ತೋಗಿದ್ರೆ? ಅಮ್ಮ ನಂಗೆ ಯಾವಾಗ್ಲೂ ಹೇಳ್ತಿರ್ತಾಳೆ, ಅಕಸ್ಮಾತ್ ಆ ದೇವ್ರು ನಂಗೆ ಆಶೀರ್ವಾದ ಮಾಡೋದ್ ಮರ್ತೋಗಿದ್ರೆ. ಅದಕ್ಕೆ ಇನ್ನೊಂದ್ ಬಾರಿ ಕೇಳ್ಕೊಂಡ್ಬಿಟ್ಟೆ.
ಓಹೋ, ನೀನ್ ದೊಡ್ಡ ಜ್ಞಾನಿ ನೋಡು. ಆ ದೇವರು ಇವಳಿಗೆ ಸ್ಪೆಷಲ್ ಆಗಿ ಬ್ಲೆಸ್ಸಿಂಗ್ಸ್ ಮಾಡಿಸ್ ಕಳಿಸ್ತಾರೆ.
ನೀನು ಹೀಗೆ ದೇವ್ರ ಹತ್ರ ಆಶೀರ್ವಾದ ತಗೊಂಡಿದ್ದಿದ್ರೆ ನಿನ್ನ ಬಾಯಿಂದ ಇಂಥ ಕೆಟ್ಟ ಇಂಗ್ಲಿಷ್ ಪದನ ಕೇಳೋ ಕರ್ಮ ನಮ್ಗಿರ್ತಾ ಇರಲಿಲ್ಲ.
ಹೌದು ಹೌದು, ನಾನ್ ಮಾತಾಡಿದ್ರೆ ಮಾತ್ರ ನಿಮಗೆ ಹಾಗೆ ಕೇಳಿಸೋದು ಸಹಜ ಬಿಡಿ.
ಅದು ಸರಿ ಅಮ್ಮಮ್ಮ, ದೇವ್ರ ಹತ್ರ ಏನು ಬೇಡ್ಕೊಂಡೆ?
ನಾವೇನ್ ಬೇಡ್ಕೋತೀವೋ ಆ ದೇವ್ರು ವಾಪಸ್ ಕೊಡ್ತಾರಂತೆ. ಅದಕ್ಕೆ ನಾನೇನ್ ಬೇಡ್ಕೊಂಡೆ ಗೊತ್ತಾ? ವಿಮಲಾ ಅಜ್ಜಿ ನನ್ನನ್ನ ಹೊರ್ಗಡೆ ಕರ್ಕೊಂಡೋಗಿ ಊರೆಲ್ಲ ಸುತ್ತಾಡ್ಸ್ಕೊಂಡು ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಒಳ್ಳೆ ಪಿಕ್ಚರ್ ತರ್ಕೊಂಡ್ ಬರ್ಬೇಕು ಅಂತ ಬೇಡ್ಕೊಂಡೆ. ಆಮೇಲೆ ವಿಮಲಾ ಅಜ್ಜಿ ನನ್ ಜೊತೆ ಕುಂಟೆ ಬಿಲ್ಲ ಆಡ್ಬೇಕು ಅಂತಾನೂ ಬೇಡ್ಕೊಂಡೆ.
ಅಲ್ಲ ಮರಿ, ನೀನು ಟ್ರೀಟ್ಮೆಂಟ್ ಕೊಡೋದಕ್ಕೂ ಆಚೆ ಹೋಗೋದಕ್ಕೂ ಕುಂಟೆ ಬಿಲ್ಲೆ ಆಡೋದಕ್ಕೂ ಏನ್ ಸಂಬಂಧ?
ವಿಮಲಾ ಅಜ್ಜಿ ಹಾಗ್ ಮಾಡ್ಬೇಕಂದ್ರೆ ಮೊದ್ಲು ಅವ್ರ ಕಾಲ್ ಸರಿ ಹೋಗ್ಬೇಕಲ್ವಾ? ಈಗ ನಾನ್ ಕೊಡೋ ಔಷಧಿಯಿಂದ ಅವ್ರ ಕಾಲ್ ಸರಿ ಹೋಗ್ಬೇಕು, ಅದಕ್ಕೆ ನಾನು ಹಂಗ್ ಬೇಡ್ಕೊಂಡೆ.
Sharade Sharade.